ಮೈಸೂರು ಜಿಲ್ಲೆಯಲ್ಲಿ ಹನ್ನೊಂದು ಅಸೆಂಬ್ಲಿ ಸೆಗ್ಮೆಂಟು, ಮೂರು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟ ಎಲ್ಲ ಹನ್ನೊಂದು ಡಿಸ್ ಮಸ್ಟರಿಂಗ್ ಸೆಂಟರ್ಗಳಲ್ಲೂ ಕೂಡ ಇವತ್ತು ನಮ್ಮ ಟ್ರೈನ್ಡ್ ಆಗಿರುವಂಥ ಪೋಲಿಂಗ್ ಪರ್ಸ್ನಲ್, ಎಲ್ಲ ವ್ಯವಸ್ಥಿತವಾಗಿ ಟ್ರೈನಿಂಗ್ ಆಗಿರುವಂಥ ಪೋಲಿಂಗ್ ಮತಗಟ್ಟೆ ಅಧಿಕಾರಿಗಳು, ಕಮಿಷನ್ ಆಗಿರುವಂಥ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಸ್ಗಳನ್ನ, ಎಲ್ಲ ಸಾಧನ ಸಲಕರಣೆಗಳನ್ನೆಲ್ಲವನ್ನು ತೆಗೆದುಕೊಂಡು ಸ ಸದ್ ಇದರೊಳಗಡೆ ಇರುವಂಥ ಮತಗಟ್ಟೆಗಳಿಗೆ ಹೋಗಿ ವೋಟಿಂಗ್ ಮಾಡಿಸೋದಕ್ಕೆ ಎಲ್ಲ. ಮೈಸೂರು ಜಿಲ್ಲೆಯಲ್ಲಿ ಹನ್ನೊಂದು ಅಸೆಂಬ್ಲಿ ಸೆಗ್ಮೆಂಟು, ಮೂರು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟ ಎಲ್ಲ ಹನ್ನೊಂದು ಡಿಸ್ ಮಸ್ಟರಿಂಗ್ ಸೆಂಟರ್ಗಳಲ್ಲೂ ಕೂಡ ಇವತ್ತು ನಮ್ಮ ಟ್ರೈನ್ಡ್ ಆಗಿರುವಂಥ ಪೋಲಿಂಗ್ ಪರ್ಸ್ನಲ್, ಎಲ್ಲ ವ್ಯವಸ್ಥಿತವಾಗಿ ಟ್ರೈನಿಂಗ್ ಆಗಿರುವಂಥ ಪೋಲಿಂಗ್ ಮತಗಟ್ಟೆ ಅಧಿಕಾರಿಗಳು, ಕಮಿಷನ್ ಆಗಿರುವಂಥ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಸ್ಗಳನ್ನ, ಎಲ್ಲ ಸಾಧನ ಸಲಕರಣೆಗಳನ್ನೆಲ್ಲವನ್ನು ತೆಗೆದುಕೊಂಡು ಸ ಸದ್ ಇದರೊಳಗಡೆ ಇರುವಂಥ ಮತಗಟ್ಟೆಗಳಿಗೆ ಹೋಗಿ ವೋಟಿಂಗ್ ಮಾಡಿಸೋದಕ್ಕೆ ಎಲ್ಲ ರೀತಿಯಾದಂಥ ಅಂತಿಮ ಹಂತದ ಸಿದ್ಧತೆ ನಡೀತಾ ಇದೆ. ಅದಕ್ಕೆ ಬೇಕಾಗಿರುವಂಥ ಅಂತಿಮ ಹಂತದ ಟ್ರೈನಿಂಗ್ ಕೊಡೋದಾಗಿರ್ಬೋದು, ಮಟೀರಿಯಲ್ಸ್ಗಳನ್ನು ಡಿಸ್ಟ್ರಿಬ್ಯೂಷನ್ ಮಾಡೋದು, ಡೌಟ್ ಕ್ಲಿಯರಿಂಗ್ಸ್ ಇದನ್ನು ಮಾಡೋದು, ಅದನ್ನೆಲ್ಲ ನಮ್ಮ ಎಲ್ಲ ಎ ಆರ್ ಒಗಳು ಮತ್ತು ತಹಶೀಲ್ದಾರ್ಸ್ ಲೋಕಲಿ ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಓವರಾಲ್ ಆಗಿ ಮೈಸೂರು ಜಿಲ್ಲೆಯಲ್ಲಿ ಶಾಂತಿಯುತವಾದಂಥ ವ್ಯವಸ್ಥಿತವಾದಂಥ ಮತದಾನ ಮಾಡೋದಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ಕಂಪ್ಲೀಟ್ ಆಗಿದ್ದಾವೆ.
ಒಂದಷ್ಟು ಬಹಿ ಮತದಾನ ಬಹಿಷ್ಕಾರದ ಯತ್ನ ಆರೋಪಗಳಿದೆ ಸರ್, ಏನು ಸೆಟ್ರೈಟ್ ಆದವಾ?
ಅವ್- ಅವೆಲ್ಲ ಸಪ್ರೇಟಾಗಿ ಬೇರೆ ಬೇರೆ ಕಾರಣಗಳಿಂದ ಕೆಲವೊಂದು ಕಾ ಇದು ಬಹಿಷ್ಕಾರ ಇದರೊಳಗಡೆ ಬರ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಸ್ಥಳೀಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸೆಕ್ಟರ್ ಆಫೀಸರ್ಸ್ಗಳು, ತಹಶೀಲ್ದಾರ್ಸು ತಹಶೀಲ್ದಾರ್ಸ್ಗಳು ಅವರೆಲ್ಲರೂ ಕೂಡ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಪೋಸ್ಟಲ್ ಬ್ಯಾಲೆಟ್ ಏನಾದರೂ ಹಾಕದೇ ಇರೋಂಥವ್ರು ಹನ್ನೆರಡು ಗಂಟೆ ಒಳಗಡೆ ಹೋಗಿ ಪೋಸ್ಟಲ್ ಬ್ಯಾಲೆಟ್ ರೂಮ್ ಅಲ್ಲಿ ಹೋಗಿ ತಮ್ಮ ಮತ ಚಲಾಯಿಸಿ.
ಆ್ಯಂಡ್ ನಾನು ಬಹಿಷ್ಕಾರ ಮಾಡ್ತಾ ಇರೋರ್ಗು ನಾನು ಹೇಳೋದಿಷ್ಟೇ, ಈ ವೋಟ್ ಮಾಡದೇ ಇದ್ದರೆ ಅವ್ರ ವಾಯ್ಸನ್ನು ಮುಂದೆ ಕೇಳದೇ ಇರುವಂಥ ಚಾನ್ಸ್ಗಳು ಭಾಳ ಇರುತ್ತೆ.
ಹೋಗ್ತೀರಾ?
ಹಾಗಾಗಿ ಕಂಪಲ್ಸರಿಯಾಗಿ ಅವರು ಅವರ ವೋಟನ್ನು ಕಾಸ್ಟ್ ಮಾಡೋದ್ರ ಜೊತೆಗೆ ಆ, ಅವರ ಒಂದು ಪ್ರಜಾಪ್ರಭುತ್ವದಲ್ಲಿ ಅವರ ಹಕ್ಕನ್ನು ಪ್ರತಿಪಾದಿಸೋದ್ರ ಜೊತೆಗೆ ಅವರ ಸಮಸ್ಯೆಗಳನ್ನು ಮುಂದೆ ಬಗೆಹರಿಸ್ಕೊಳೋದಕ್ಕೆ ಅವರು ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಕೇಳ್ತೀನಿ.
ನೂರು ಜನ ಪಿ ಒಗಳನ್ನ ಅಥವಾ ಇರೋ ಎಲ್ಲರನ್ನು ಕೂಡ ಒಂದೊಂದು ಪೊಲೀಸ್ ಸ್ಟೇಷನ್ಗೆ ಅಲಾಟ್ ಮಾಡ್ತೀವಿ. ದಯಮಾಡಿ ಸ್ವಲ್ಪ ಹೊತ್ತು ಇರಿ.
ಇ ವಿ ಎಂ ಟೆಕ್ನಿಕಲ್ ಇಶ್ಯೂಸ್ಗಳನ್ನ ಸೆಟ್ರೇಟ್ ಮಾಡಲಿಕ್ಕೆ ಟೀಮ್ ಹೇಗಿದೆ?
ನಮ್ಮಲ್ಲಿ ಈಗ ಎಲ್ಲ ನಮ್ಮಲ್ಲಿ ಹಂಡ್ರೆಡ್ ಆ್ಯಂಡ್ ತರ್ಟಿ ಪರ್ಸೆಂಟ್ ಅಂದರೆ ನಮಗೆ ಅವಶ್ಯಕತೆಗಿಂತನೂ ತರ್ಟಿ ಪರ್ಸೆಂಟ್ ಜಾಸ್ತಿ ಆಗಿರುವಂಥ ಮಷಿನ್ಸ್ಗಳು ನಮ್ಮ ಹತ್ರ ಇದ್ದಾವೆ. ಅವನ್ನೆಲ್ಲವನ್ನು ನಮ್ಮ ಸೆಕ್ಟರ್ ಆಫೀಸರ್ಸ್ಗಳಿಗೆ ಆರ್ಮ್ಡ್ ಗಾರ್ಡ್ಗಳನ್ನು ಕೊಟ್ಟು ಅವ್ರ ಹತ್ರನೂ ಕೂಡ ಇಟ್ಟಿರ್ತೀವಿ.
ಪಿ ಆರ್ ಒ ಲೇಡಿ ಯಾರಿದ್ದೀರಿ?
ಯಾವುದಾದ್ರೂ ತಾಂತ್ರಿಕ ದೋಷಗಳೇನಾದರೂ ಬಂದಿದ್ದೆ ಆದರೆ ವಿತಿನ್ ಒಂದು ಹದಿನೈದು ನಿಮಿಷದಲ್ಲೇ ಅದನ್ನು ರೀಪ್ಲೇಸ್ಮೆಂಟ್ ಮಾಡೋದಕ್ಕೆ ಏನೇನು ಕ್ರಮ ವಹಿಸಬೇಕೋ ಅದನ್ನು ಕ್ರಮ ವಹಿಸಿದ್ವಿ.
ಪಿ ಆರ್ ಒ ಲೇಡಿ ನೀವಾ? ಬನ್ನಿ.
Thank you.
ಚುನಾವಣೆ ಕರ್ತವ್ಯದಲ್ಲಿ ಭಾಗಿಯಾಗುವಂಥ ಸಿಬ್ಬಂದಿಗಳಿಗೆ ಪೋಸ್ಟಲ್ ಓಟು ಸಿಗ್ತಾ ಇಲ್ಲ ಅನ್ನೋಂಥ ಒಂದು ಆರೋಪ ಇದೆ.
ಇಲ್ಲ, ಅದು ಈ ಸಲ ಅದು ಭಾಳಷ್ಟು ಜನಗಳಿಗೆ ಇದು ಗೊಂದಲ ಇದ್ದಂಗೆ ಇತ್ತು.
ಏನು ಸರ್?
ಇದರಲ್ಲಿ ಏನಾಗ್ತಾ ಇದೆ, ಆ, ಕಳೆದ ಎಲ್ಲ ಎಲೆಕ್ಷನ್ಸ್ಗಳಲ್ಲಿ ಪೋಸ್ಟಲ್ ಬ್ಯಾಲೆಟ್ ಕೊಡಬೇಕಾಗಿದ್ದನ್ನು ಕೊಟ್ಟು ಅವರಿಗೆ ಪೋಸ್ಟ್ ಮಾಡೋದಕ್ಕೆ ಅವಕಾಶ ಇತ್ತು.
ಅಂಚೆ ಮತದಾನ ಮಾಡೋ ಅಂತವ್ರು ದಯಮಾಡಿ ಬೇಗ ರೂಮ್ ನಂಬರ್ ಟೆಲ್ಲಿಗೂ
ಆದರೆ ಆರು ತಿಂಗಳ ಹಿಂದೆ Election Commission of India guidelines ಪ್ರಕಾರ ಆ, ಅವರ ಒಂದು ರೆಕಮೆಂಡೇಷನ್ ಮೇಲೆ ಪಾರ್ಲಿಮೆಂಟಲ್ಲಿ ಅಮೆಂಡ್ಮೆಂಟ್ ಆಗಿ ಯಾವುದೇ ಕಾರಣಕ್ಕೂ ಪೋಸ್ಟಲ್ ಬ್ಯಾಲೆಟನ್ನು ಪೋಸ್ಟ್ ಮಾಡೋಕ್ಕೆ ಅವಕಾಶ ಇಲ್ಲ. ಅದು ಫೆಸಿಲಿಟೇಷನ್ ಕೌಂಟರ್ಗಳಲ್ಲೇ ಅವರು ಮಾಡಬೇಕಾಗಿರುತ್ತೆ. ನಮ್ಮ ಜಿಲ್ಲೆಯೊಳಗಡೆ ಕೆಲವೊಬ್ಬರಿಗೆ, ಒಬ್ಬರು ಇಬ್ಬರಿಗೆ ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಬದಲು E D C E D C election duty certificate ಬದಲು ಪೋಸ್ಟಲ್ ಬ್ಯಾಲೆಟ್ ಬಂದಿರುವಂಥದ್ದಿದೆ.
reading room ಹತ್ರ ಹೋಗಿ.
ಅಂಥ ಪಾಯಿಂಟ್ಗಳನ್ನ ನೋಡಿ ಎಲ್ಲರಿಗೂ ಏನೇನು ಫೆಸಿಲಿಟೇಟ್ ಮಾಡಬೇಕು ಎ ಆರ್ ಒಗಳಿಗೆ ಮಾಡಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ವಿ. Thank you.